ಪಿಎಫ್ ಹಣ ತುರ್ತು ನಿಧಿ ಅಂತಾನೆ ಹೇಳಬಹುದು. ಆಪತ್ಕಾಲದ ಬಂಧು, ಇದೊಂಥರ ಸೇವಿಂಗ್ಸ್ ಹಣವೂ ಆಗಿದೆ. ಉದ್ಯೋಗಿಗಳ ಪಾಲಿಗೆ ಚಿನ್ನದ ಮೊಟ್ಟೆ. ಕಷ್ಟ ಕಾಲದಲ್ಲಿ ಇಲ್ಲದೆ ಏನಾದರೂ ತುರ್ತು ಸಂದರ್ಭ ಬಂದ್ರೆ ಪಿಎಫ್ ದುಡ್ಡು ತೆಗೆದುಕೊಳ್ಳಬಹುದು. ಆದರೆ ಪಿಎಫ್ ದುಡ್ಡು ಬಿಡಿಸಿಕೊಳ್ಳುವುದು ಕೆಲವು ಗಾರ್ಮೆಂಟ್ಸ್ ನೌಕರರು ಸೇರಿದಂತೆ ಹಲವರಿಗೆ ಗೊಂದಲ ಇದೆ. ಆದರೆ ಇನ್ಮುಂದೆ ಯಾವುದೇ ಸಮಸ್ಯೆ ಇಲ್ಲದೆ ಎಟಿಎಂನಲ್ಲೇ ಹಣ ಬಿಡಿಸಿಕೊಳ್ಳಲು ಅವಕಾಶ ಸಿಗಲಿದೆ. ಹಾಗಾದ್ರೆ ಈ ಪ್ರಕ್ರಿಯೆ ಎಂದಿನಿಂದ ಜಾರಿಯಲ್ಲಿದೆ? ಡೀಟೇಲ್ಸ್ ನೋಡೋಣ ಬನ್ನಿ.
ಕೆಲಸ ಮಾಡುವವರ ಪ್ರತಿ ತಿಂಗಳ ನಿಜವಾದ ಸೇವಿಂಗ್ಸ್ ಅಂತ ಇರುವುದು ಪಿಎಫ್. ತುರ್ತು ಸಮಯ ಕೈ ಖಾಲಿ ಮಾಡಿಕೊಂಡು ಮುಂದೇನು ಅಂತ ತಲೆ ಮೇಲೆ ಕೈ ಹೊತ್ತು ಕೂತಾಗ ಸಹಕಾರಿಯಾಗೋದು ಪಿಎಫ್. ಪಿಎಫ್ ನೌಕರರ ಚಿನ್ನದ ಮೊಟ್ಟೆ ಅಂತಾನೂ ಹೇಳಬಹುದು. ಆದ್ರೆ ಸಮಸ್ಯೆ ಅಂದ್ರೆ ಪಿಎಫ್ ಹಣ ಬಿಡಿಸಿಕೊಳ್ಳುವುದು ಗಾರ್ಮೆಂಟ್ಸ್ ನೌಕರರು ಸೇರಿದಂತೆ ಸಾಮಾನ್ಯರಿಗೆ ಇದು ಭಾರಿ ಕಷ್ಟಕರ. ಆದ್ರೆ ಸುಲಭವಾಗಿ ಎಟಿಎಂನಲ್ಲೇ ಹಣ ಪಡೆಯೋ ಸೌಲಭ್ಯ ಇದ್ರೆ ಎಷ್ಟು ಸಂತಸದ ವಿಚಾರ ಅಲ್ವಾ? ಹೌದು, ಎರಡ್ ಸಾವಿರದ ಇಪ್ಪತ್ತೈದರಿಂದ ನೀವು ನೇರವಾಗಿ ಎಟಿಎಂನಿಂದಲೇ ಪಿಎಫ್ ಹಣವನ್ನ ವಿತ್ ಡ್ರಾ ಮಾಡಬಹುದಾಗಿದೆ. ಈ P F O three point four ಜಾರಿಗೆ ತರಲು ಸಿದ್ಧತೆಗಳು ಪೂರ್ಣಗೊಂಡಿದೆ. ಈ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪಿಎಫ್ಒ ಚಂದಾದಾರರು ಎಟಿಎಂಗಳ ಮೂಲಕ ತಮ್ಮ ಭವಿಷ್ಯ ನಿಧಿಯನ್ನ ಹಿಂಪಡೆಯಲು ಸಾಧ್ಯವಾಗುತ್ತದೆ ಎಂದು ಕಾರ್ಮಿಕ ಸಚಿವಾಲಯ ಹೇಳಿದೆ. ನಾವು ಕ್ಲೈಮ್ಗಳನ್ನ ತ್ವರಿತವಾಗಿ ಇತ್ಯರ್ಥಪಡಿಸುತ್ತಿದ್ದೇವೆ ಮತ್ತು ಜೀವನವನ್ನ ಸುಲಭಗೊಳಿಸಲು ಪ್ರಕ್ರಿಯೆಯನ್ನ ಸುಲಭಗೊಳಿಸಲು ಕೆಲಸ ಮಾಡುತ್ತಿದ್ದೇವೆ. ಒಬ್ಬ ಹಕ್ಕುದಾರ, ಫಲಾನುಭವಿ ಅಥವಾ ವಿಮಾದಾರರು ತಮ್ಮ ಕ್ಲೈಮ್ಗಳನ್ನ ಎಟಿಎಂಗಳ ಮೂಲಕ ಅನುಕೂಲಕರವಾಗಿ ಪ್ರವೇಶಿಸಲು ಸಾಧ್ಯವಾಗುತ್ತದೆ, ಕನಿಷ್ಠ ಮಾನವ ಹಸ್ತಕ್ಷೇಪದೊಂದಿಗೆ ಎಂದು ಕಾರ್ಮಿಕ ಕಾರ್ಯದರ್ಶಿ ಸುಮಿತಾ ದಾವ್ರಾ ತಿಳಿಸಿದ್ದಾರೆ. ಅದೇ ಸಮಯದಲ್ಲಿ ಇಪಿಎಫ್ನಲ್ಲಿ ಉದ್ಯೋಗಿಯಿಂದ ಅಸ್ತಿತ್ವದಲ್ಲಿರುವ ಶೇಕಡ ಹನ್ನೆರಡು ಕೊಡುಗೆಗಳನ್ನು ಹೆಚ್ಚಿಸಲು ಸಹ ಪರಿಗಣನೆ ನಡೆಯುತ್ತದೆ. ಪ್ರಸ್ತುತ ಉದ್ಯೋಗಿ ತನ್ನ ಮೂಲ ವೇತನದ ಶೇಕಡ ಹನ್ನೆರಡು ತುಟ್ಟಿ ಭತ್ಯೆ ಮತ್ತು ಉಳಿಸಿಕೊಳ್ಳುವ ಭತ್ಯೆಯನ್ನ ನೀಡುತ್ತಾನೆ. ಅದರಲ್ಲಿ ಶೇಕಡ ಎಂಟು ಪಾಯಿಂಟ್ ಮೂವತ್ಮೂರು ಸಂಬಳವು ಪಿಂಚಣಿ ನಿಧಿಗೆ ಮತ್ತು ಶೇಕಡ ಮೂರು ಪಾಯಿಂಟ್ ಅರವತ್ತೇಳರಷ್ಟು ಇಪಿಎಫ್ಗೆ ಹೋಗುತ್ತದೆ. ಪಿಎಫ್ ವಿತ್ ಡ್ರಾ ನಿಯಮಗಳ ಪ್ರಕಾರ ಒಬ್ಬ ಸದಸ್ಯನು ತನ್ನ ಕೆಲಸವನ್ನ ಕಳೆದುಕೊಂಡ್ರೆ ಅವನು ಒಂದು ತಿಂಗಳ ನಂತರ ಪಿಎಫ್ ಖಾತೆಯಿಂದ ಎಪ್ಪತ್ತೈದರಷ್ಟು ಶೇಕಡ ಹಣವನ್ನ ವಿತ್ ಡ್ರಾ ಮಾಡಬಹುದು. ಇದರೊಂದಿಗೆ ನಿರುದ್ಯೋಗದ ಸಮಯದಲ್ಲಿ ಅವನು ತನ್ನ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಬಹುದು. ಪಿಎಫ್ನಲ್ಲಿ ಠೇವಣಿ ಮಾಡಿದ ಉಳಿದ ಶೇಕಡ ಇಪ್ಪತ್ತೈದನ್ನ ಕೆಲಸ ಬಿಟ್ಟ ಎರಡು ತಿಂಗಳ ನಂತರ ಹಿಂಪಡೆಯಬಹುದು. ಯಾವುದೇ ಉದ್ಯೋಗಿಯು ಕಂಪನಿಯಲ್ಲಿ ಐದು ವರ್ಷಗಳ ಸೇವೆಯನ್ನ ಪೂರ್ಣಗೊಳಿಸಿದ್ರೆ ಮತ್ತು ಪಿಎಫ್ ಅನ್ನ ಹಿಂಪಡೆದರೆ ಅವನ ಮೇಲೆ ಯಾವುದೇ ಆದಾಯ ತೆರಿಗೆ ಹೊಣೆಗಾರಿಕೆ ಇರುವುದಿಲ್ಲ. ಐದು ವರ್ಷಗಳ ಅವಧಿಯು ಒಂದು ಅಥವಾ ಹೆಚ್ಚಿನ ಕಂಪನಿಗಳನ್ನ ಸಂಯೋಜಿಸುವ ಮೂಲಕವೂ ಆಗಿರಬಹುದು. ಒಂದೇ ಕಂಪನಿಯಲ್ಲಿ ಐದು ವರ್ಷಗಳನ್ನ ಪೂರೈಸುವ ಅಗತ್ಯವಿಲ್ಲ. ಒಟ್ಟು ಅವಧಿ ಮಾತ್ರ ಕನಿಷ್ಠ ಐದು ವರ್ಷಗಳಾಗಿರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.